ನಮಸ್ಕಾರ ಸ್ನೇಹಿತರೆ, ಆಧ್ಯಾತ್ಮಿಕ ಚಿಂತನದ ಈ ದಿನದ ವಿಡಿಯೋಗೆ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಕನ್ಯಾ ರಾಶಿಯವರ ವಾರ ಭವಿಷ್ಯವನ್ನು ನೋಡಿದ್ದೇವೆ. ಈ ಸಂಚಿಕೆಯಲ್ಲಿ ತುಲಾರಾಶಿಯವರ ಈ ವಾರದ ವಾರ ಭವಿಷ್ಯವನ್ನು ನೋಡೋಣ. ಈ ವಾರ ತುಲಾರಾಶಿಯವರು ಪ್ರೀತಿ ಕ್ಷೇತ್ರದಲ್ಲಿ ಕೆಲವು ಸವಾಲುಗಳನ್ನು ಎದುರಿಸಬೇಕಾಗುತ್ತದೆ. ನಿಮ್ಮ ಸಾಮರಸ್ಯದ ವಾತಾವರಣವನ್ನು ತೊಂದರೆಗೊಳಿಸಬಹುದಾದ ಕೆಲವು ಹಿನ್ನಡೆಗಳನ್ನು ನೀವು ಕಾಣಬಹುದು. ಉದ್ವಿಗ್ನ ಅಥವಾ ತಪ್ಪಾಗಿ ಅರ್ಥೈಸಿಕೊಳ್ಳುವುದರಿಂದ ನಿಮ್ಮ ಪ್ರೀತಿಯಲ್ಲಿ ಹಿನ್ನಡೆ ಹಿನ್ನಡೆ ಆಗಲಿದೆ. ಆದ್ದರಿಂದ ಕಾಳಜಿ ಮತ್ತು ಸಹಾನುಭೂತಿಗಳೊಂದಿಗೆ ಸಂಭಾಷಣೆಗಳನ್ನು ನಡೆಸುವುದು ಮುಖ್ಯವಾಗಿದೆ. ನಿಮ್ಮ ಮೂಲ ಸಮಸ್ಯೆಗಳನ್ನು ಪರಿಹರಿಸಲು ಇದು ಒಳ್ಳೆಯ ಸಮಯ. ಈ ವಾರ ಸ್ವಲ್ಪ ಬೇಸರ ಅಥವಾ ನಿರಾಶಾದಾಯಕವೆನಿಸಿದರೂ ಸವಾಲಿನ ಸಮಯದಲ್ಲೂ ಸಹ ಸ್ವಪ್ರೀತಿಯು ಭವಿಷ್ಯದ ಸಂಪರ್ಕಗಳಿಗೆ ದಾರಿ ಮಾಡಿಕೊಡುತ್ತದೆ. ಇದನ್ನು ನೀವು ನೆನಪಿನಲ್ಲಿ ಇಟ್ಟುಕೊಳ್ಳಿ. ನಿಮ್ಮ ಉತ್ಸಾಹ ಮತ್ತು ಆಸಕ್ತಿಗಳನ್ನು ಪೋಷಿಸುವತ್ತ ಗಮನೀಕರಿಸಿ, ಏಕೆಂದರೆ ಇದು ಇತರರನ್ನು ಅಜಾಗರೂಕತೆಯಿಂದ ನಿಮ್ಮತ್ತ ಆಕರ್ಷಿಸಬಹುದು. ಅಂತಿಮವಾಗಿ ನಿಮ್ಮ ಹೃದಯದ ನಿಜವಾದ ಆಸೆಗಳನ್ನು ಮೌಲ್ಯಮಾಪನ ಮಾಡಲು ಈ ಸಮಯವನ್ನು ನೀವು ಬಳಸಿಕೊಳ್ಳಿ. ಈ ವಾರ ನೀವು ಬಯಸುವಂತಹ ಪ್ರಣಯದ ಪಟಾಕಿಗಳು ನಿಮಗೆ ಸಿಗದಿದ್ದರೂ ಅಮೂಲ್ಯವಾದ ಪಾಠವನ್ನು ಈ ವಾರ ನೀಡುತ್ತದೆ. ಮುಂದೆ ಸಾಗುವಂತಹ ಆಳವಾದ ಸಂಪರ್ಕಗಳನ್ನು ಬೆಳೆಸಿಕೊಳ್ಳಲು ಈ ವಾರ ನಿಮಗೆ ಸೂಕ್ತವಾಗಿದೆ. ಹಾಗಾಗಿ ಈ ವಾರ ನಿಮ್ಮನ್ನು ನೀವು ಅರ್ಥೈಸಿಕೊಂಡು ನಿಮ್ಮ ಪ್ರೀತಿಯನ್ನು ಉಳಿಸಿಕೊಳ್ಳುವುದು ನಿಮ್ಮ ಜಾಣ್ಮೆಯಾಗಿರುತ್ತೆ. ಇನ್ನು ಈ ವಾರ ತುಲಾರಾಶಿಯವರ ಸರಾಸರಿ ಆರ್ಥಿಕ ದೃಷ್ಟಿಕೋನವನ್ನು ನೋಡುವುದಾದರೆ, ನಿಮ್ಮ ಖರ್ಚು ಅಭ್ಯಾಸಗಳಲ್ಲಿ ನೆಲೆಗೊಂಡಿರುವಂತಹ ನಿಮ್ಮನ್ನು ಪ್ರೇರೇಪಿಸುತ್ತದೆ. ಬೆಳವಣಿಗೆ ಅವಕಾಶಗಳು ಸೀಮಿತವೆಂದು ತೋರುತ್ತಿವೆ, ಆದರೂ ಅನಗತ್ಯ ಖರ್ಚುಗಳನ್ನು ನೀವು ನಿಮ್ಮ ಗಮನದಲ್ಲಿ ಇಟ್ಟುಕೊಂಡು ಖರ್ಚನ್ನು ಮಾಡಬೇಕಾಗುತ್ತೆ. ಈ ಚಿಂತನಶೀಲ ವಿಧಾನವು ನಿಮ್ಮ ಹಣಕಾಸನ್ನು ಸ್ಥಿರಗೊಳಿಸಲು ನಿಮಗೆ ಸಹಾಯವನ್ನು ಮಾಡ್ತದೆ. ಇಷ್ಟು ಮಾತ್ರವಲ್ಲದೆ ಭವಿಷ್ಯದ ಹೂಡಿಕೆಗಳಿಗೆ ಅವಕಾಶಗಳನ್ನು ತೆರೆಯುತ್ತದೆ. ನಿಮ್ಮ ಗಮನ ಅಗತ್ಯವಿರುವ ಅನಿರೀಕ್ಷಿತ ವೆಚ್ಚಗಳನ್ನು ನೀವು ಎದುರಿಸಬೇಕಾಗುತ್ತದೆ. ಈ ವಾರ ಸ್ವಲ್ಪ ಸಮಯ ತಡೆದು ನಿಮ್ಮ ಆದ್ಯತೆಗಳನ್ನು ಮರುಮೌಲ್ಯಮಾಪನ ಮಾಡಿ. ಅದು ನನಗೆ ಬೇಕು ಬೇಡ ಎನ್ನುವಂತಹದ್ದನ್ನು ಯೋಚನೆಯನ್ನು ಮಾಡಿ. ಎಚ್ಚರಿಕೆಯಿಂದ ತೆಗೆದುಕೊಂಡ ಹಣಕಾಸಿನ ನಿರ್ಧಾರಗಳು ದೀರ್ಘಾವಧಿಯಲ್ಲಿ ನಿಮಗೆ ಉತ್ತಮ ಪ್ರಯೋಜನಗಳನ್ನು ತರುತ್ತದೆ. ನೆನಪಿಡಿ, ಈ ಅವಧಿಯಲ್ಲಿ ಸ್ಥಿರತೆ ಮುಖ್ಯವಾಗಿದೆ. ಆದ್ದರಿಂದ ನಿಮ್ಮ ಹಣಕಾಸಿನ ಸಮತೋಲನ ಮತ್ತು ಸ್ಥಿರತೆಯನ್ನು ಕಾಪಾಡಿಕೊಳ್ಳುವತ್ತ ಗಮನವನ್ನು ಕೇಂದ್ರೀಕರಿಸಿ. ಶ್ರದ್ಧೆಯಿಂದ ನೀವು ಮುಂದೆ ಉತ್ತಮವಾದ ಅವಕಾಶಗಳನ್ನು ದಾರಿಯನ್ನು ನೀವು ಪಡೆಯುತ್ತೀರಿ. ಹಾಗಾಗಿ ಈ ವಾರ ನಿಮ್ಮ ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದಿರುವುದು ಉತ್ತಮವಾಗಿರುತ್ತೆ. ಇನ್ನು ಈ ರಾಶಿಯವರ ಈ ವಾರದ ವೃತ್ತಿ ಜೀವನವನ್ನು ನೋಡುವುದಾದರೆ ನಿರಂತರ ಭಾವನೆಯನ್ನು ತರುತ್ತದೆ. ಏಕೆಂದರೆ ಪರಿಸ್ಥಿತಿಗಳು ಸ್ಥಿರ ಮತ್ತು ಪರಿಚಿತವಾಗಿರುತ್ತವೆ. ನೀವು ದಿನನಿತ್ಯ ಕೆಲಸಗಳು ಮತ್ತು ಜವಾಬ್ದಾರಿಗಳಲ್ಲಿ ತೊಡಗಿಸಿಕೊಳ್ಳುವುದರಿಂದ ನಿಮ್ಮನ್ನು ನೀವು ಕಾಣಬಹುದು. ಅದು ವಿಶೇಷವಾಗಿ ನಿಮಗೆ ಸ್ಥಿರತೆ ಮತ್ತು ವಿಶ್ವಾಸಾರ್ಹತೆಯ ಭಾವನೆಯನ್ನು ನೀಡುತ್ತದೆ. ಹೊಸ ಅವಕಾಶಗಳನ್ನು ನೀವು ಪಡೆಯಲು, ನಿಮ್ಮ ಕೌಶಲ್ಯಗಳನ್ನು ಪರಿಷ್ಕರಿಸಲು ಮತ್ತು ಉತ್ಪಾದಕತೆಯ ಮೇಲೆ ಕೇಂದ್ರೀಕರಿಸಲು ಇದು ನಿಮಗೆ ಅತ್ಯುತ್ತಮವಾದ ಸಮಯವಾಗಿರುತ್ತೆ. ಏಕೆಂದರೆ ಬೆಳವಣಿಗೆ ಬಯಸಿದ್ದಷ್ಟು ನಿಮಗೆ ಸಿಗುತ್ತದೆ. ಆದಾಗ್ಯೂ ಈ ಅವಧಿ ನಿಮ್ಮ ಗುರಿಗಳ ಬಗ್ಗೆ ಚಿಂತಿಸಲು ಮತ್ತು ಅವು ನಿಮ್ಮ ಆಕಾಂಕ್ಷೆಗಳೊಂದಿಗೆ ಹೊಂದಿಕೆಯಾಗುತ್ತವೆ. ಬಾಹ್ಯ ಸವಾಲುಗಳು ಕಡಿಮೆಯಾಗಿದ್ದರೂ ಸಹ ಪೂರ್ವಭಾವಿಯಾಗಿ ಇರುವುದು ಅತ್ಯಗತ್ಯ. ಕೆಲಸದ ಸ್ಥಳದಲ್ಲಿ ಚಲನಶೀಲತೆಯನ್ನು ಹೆಚ್ಚಿಸುವಾಗ ನಿಮ್ಮ ರಾಜತಾಂತ್ರಿಕ ಕೌಶಲ್ಯಗಳನ್ನು ಸೂಕ್ತವಾಗಿ ಬಳಸಿಕೊಳ್ಳಬೇಕಾಗುತ್ತದೆ. ಆದ್ದರಿಂದ ಸಹಯೋಗವನ್ನು ಅಳವಡಿಸಿಕೊಳ್ಳಿ ಮತ್ತು ಅಗತ್ಯವಿದ್ದಾಗ ಮಾತ್ರ ಸಹೋದ್ಯೋಗಿಗಳಿಂದ ಬೆಂಬಲವನ್ನು ಪಡೆಯಿರಿ. ನಿಮ್ಮ ಸ್ಥಿರವಾದ ಪ್ರಗತಿಯನ್ನು ಕಾಣಲು ಈ ವಾರ ನಿಮಗೆ ಸೂಕ್ತವಾದ ವಾರವಾಗಿರುತ್ತೆ. ಇನ್ನು ಒಟ್ಟಾರೆ ಈ ವಾರವನ್ನು ನೋಡುವುದಾದರೆ ಕೆಲವು ಭಾವನಾತ್ಮಕ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಅದು ನಿಮ್ಮ ಒಟ್ಟಾರೆ ಸಾಮರಸ್ಯ ಮತ್ತು ಸಮತೋಲನದ ಪ್ರಜ್ಞೆಯ ಮೇಲೆ ಪರಿಣಾಮವನ್ನು ಬೀರುತ್ತದೆ. ತಪ್ಪು ತಿಳುವಳಿಕೆಗಳು ಉದ್ಭವಿಸಬಹುದಾದರೂ ಶಾಂತತೆ ಮತ್ತು ತಾಳ್ಮೆಯ ಭಾವನೆಯೊಂದಿಗೆ ಸಂಘರ್ಷಗಳನ್ನು ನೀವು ಕಡಿಮೆ ಮಾಡಿಕೊಳ್ಳಬಹುದು. ಈ ಸವಾಲುಗಳಿಂದ ದೂರ ಸರಿಯುವ ಬದಲು ಮುಕ್ತ ಮತ್ತು ಪ್ರಾಮಾಣಿಕ ಸಂಭಾಷಣೆಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ಇದು ಪರಿಹಾರ ಮತ್ತು ಆಳವಾದ ಸಂಪರ್ಕಗಳಿಗೆ ದಾರಿ ಮಾಡಿಕೊಡುತ್ತದೆ. ಬಾಹ್ಯ ಒತ್ತಡಗಳಿಂದ ನೀವು ಹೊರಬರಬಹುದು. ಇದು ಸ್ವಯಂ ಅನುಮಾನ ಅಥವಾ ಆತಂಕದ ಕ್ಷಣಗಳಿಗೆ ಕಾರಣವಾಗುತ್ತೆ. ಪ್ರತಿಕ್ರಿಯಿಸುವ ಮೊದಲು ಒಂದು ಹೆಜ್ಜೆ ಹಿಂದಕ್ಕೆ ತೆಗೆದು ಅದು ಸರಿ ಅಥವಾ ತಪ್ಪು ಎನ್ನುವುದನ್ನು ಯೋಚಿಸಿ. ಈ ಸಮಯವನ್ನು ಪ್ರತಿಬಿಂಬಕ್ಕಾಗಿ ಮತ್ತು ನಿಮ್ಮ ಮಾತುಕತೆಗಳ ಮೂಲಕ ಮರು ಮೌಲ್ಯಮಾಪನ ಮಾಡಲು ಇದನ್ನು ಬಳಸಿಕೊಳ್ಳಿ. ಏಕೆಂದರೆ ನಿಮ್ಮ ಅನುಭವಗಳು ನಿಮಗೆ ಕೆಲಸವನ್ನು ಮಾಡುತ್ತವೆ. ಈ ವಾರ ನಿಮಗೆ ಸವಾಲು ಎಂದು ಕಂಡುಬಂದರೂ ಕೂಡ ಈ ಕ್ಷಣಗಳು ವೈಯಕ್ತಿಕ ಬೆಳವಣಿಗೆಗೆ ಕಾರಣವಾಗುತ್ತವೆ. ಸಹಾನುಭೂತಿ ಮತ್ತು ತಿಳುವಳಿಕೆಗಳೊಂದಿಗೆ ನಿಮ್ಮ ಸಂಬಂಧವನ್ನು ನೀವು ಉಳಿಸಿಕೊಳ್ಳಬಹುದು. ಎಸ್ ಸ್ನೇಹಿತರೆ, ಇದಾಗಿತ್ತು ತುಲಾರಾಶಿಯವರ ಈ ವಾರದ ವಾರ ಭವಿಷ್ಯ. ಮುಂದಿನ ವಿಡಿಯೋದಲ್ಲಿ ವೃಶ್ಚಿಕ ರಾಶಿಯವರ ವಾರ ಭವಿಷ್ಯವನ್ನು ತಿಳಿದುಕೊಳ್ಳೋಣ.